ಹಾಯ್, ಹಲೋ, ನಮಸ್ತೆ, welcome to my channel M P S creations vlog. ಇವತ್ತಿನ ವಿಡಿಯೋದಲ್ಲಿ ನಾನು ನೋಡಿ ನಮ್ಮ ಮನೆ ಹತ್ರ ಇರುವಂತಹ ಕನಕಾಂಬರ ಗಿಡದ ಬಗ್ಗೆ ನನಗೆ ಎಷ್ಟು ಗೊತ್ತೋ ಅಷ್ಟು ಗೊತ್ತಿರೋದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ.
ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ನಾನು ಒಂದೇ ಒಂದು ಗಿಡ ನೆಟ್ಟಿದ್ದು ಇಷ್ಟೊಂದು ಗಿಡಗಳಾಗಿದೆ. ತುಂಬ ಹೂವು ಬಿಡುತ್ತೆ. ನಾವೇನು ಕೊಂಡ್ಕೊಳ್ಳೋಷ್ಟೇ ಇರಲ್ಲ ಹೂಗಳನ್ನ, ಅಷ್ಟೊಂದು ಹೂವು ಬಿಡುತ್ತೆ. ಆಗಸ್ಟ್ ತಿಂಗಳಲ್ಲಂತೂ ತುಂಬ ಬಿಡುತ್ತೆ ಹೂಗಳು. ಒಂದು ಮೂರು ಮೊಳ, ಒಂದು ನಾವೊಂದು ಐದು ಗಿಡ ಇಟ್ಕೊಂಡ್ರೆ ಸಾಕು, ತುಂಬ ಹೂವು ಬಿಡುತ್ತೆ. ಅದು ಏನೇನು ಫಾಲೋ ಮಾಡಬೇಕು, ಏನೇನು ಟಿಪ್ಸ್ನ ಯೂಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಮುಖಾಂತರ ತಿಳಿಸ್ಕೊಡ್ತೀನಿ. ನೋಡಿ, ನಾನು ಬೆಳೆಸಿರೋದು ಎಷ್ಟು ಗ್ರೀನಾಗಿದೆಯೋ. ನಾನು ಏನೂ ಯೂಸ್ ಮಾಡಲ್ಲ, ತುಂಬ ಹೂವು ಬಿಡುತ್ತೆ. ಅದು ಒಂಥರ ಆರೆಂಜ್ ಕಲರು, ತುಂಬ ಆರೆಂಜ್ ಇರುತ್ತೆ. ಒಂದೊಂದು ಗಿಡದಲ್ಲಿ ಒಂಥರ ಬಿಳಿ ಆರೆಂಜ್ ಇರುತ್ತೆ. ಅದು ಅಷ್ಟು ಶಕ್ತಿ ಇರಲ್ಲ ಅದಕ್ಕೆ. ಅದು ಶಕ್ತಿ ಬರೋಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇವಾಗ ಗಿಡ ನೆಡ್ತಿರಲ್ಲ, ಒಂದು ಮೊಳಕೆನ ತಗೊಂಬಂದು ನೆಟ್ಟವಾಗ ಒಂದು ಅರ್ಧ ಮಣ್ಣು ಅರ್ಧ ಗೊಬ್ಬರನ ಯೂಸ್ ಮಾಡಿ. ಯೂಸ್ ಮಾಡಿದ ನಂತರ ಡೈಲಿ ನೀರನ್ನು ಉಪಯೋಗಿಸ್ಬೇಕು. ಬಿಟ್ಬಿಟ್ರೆ ಒಣಗೋಗುತ್ತೆ. ಅದು ಭೂಮಿಗೆ ಅಂಟ್ಕೊಂಡ್ರೆ ಸಾಕು. ಅಂಟ್ಕೊಂಡ್ಮೇಲೆ ಮತ್ತೆ ನೀವು ಹೆಂಗಾದರೂ ಯಾವಾಗಾದರೂ ಹಾಕ್ಬೋದು. ನೀರು ಹಾಕ್ತಾಯಿದ್ರೆ ಹೂಗಳು ತುಂಬ ಬಿಡುತ್ತೆ. ನೋಡಿ, ತುಂಬ ಗ್ರೀನಾಗಿ ಗುಚ್ಚು ಗುಚ್ಚಾಗಿ ಬಿಡುತ್ತೆ ಹೂಗಳು. ಈ ಹೂವು ಒಂದು ಒಂದು ಇವಾಗ ಗುಚ್ಚಲ್ಲಿ ಬಿಟ್ಟಿದೆಯಲ್ಲ, ಅದು ಒಂದು ಐದಾರು ದಿವಸ ಆದರೂ ಅದರಲ್ಲೇ ಇರುತ್ತೆ, ಏನೂ ಆಗಲ್ಲ, ಹಾಗೆ ಇರುತ್ತೆ. ಅದನ್ನು ಈ ಗಿಡ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಕನಕಾಂಬ್ರ. ನೋಡಿ, ಇದು ಫಸ್ಟ್ ಸ್ಟೆಪ್ಪು, ಅದು ಗೊಬ್ಬರ ಹಾಕಿ ಮಣ್ಣಾಕಿ ಇಡೋದು. ಇದು ಸೆಕೆಂಡ್ ಸ್ಟೆಪ್ಪು. ನೋಡಿ, ಈ ಥರ ಇದು ಬಂದಿದೆಯಲ್ಲ, ಹೂಗಳು ಬಂದು ಬಿಟ್ಟೋಗಿರೋದನ್ನ ಈ ಥರ ಕಿತ್ಬಿಡಿ. ಕಿತ್ತಾಕ್ತಾ ಇದ್ದರೆ ಚಿಗುರು ಬರ್ತಾನೇ ಇರುತ್ತೆ, ದೊಡ್ಡದಾಗ್ತಾ ಇರುತ್ತೆ ಗಿಡ. ಅದನ್ನು ಕಿತ್ಬಿಟ್ಟು ಎಲ್ಲೂ ಬಿಸಾಕಬೇಡಿ, ಅದರ ಗಿಡದ ಬುಡದ ಕೆಳಗಡೆ ಹಾಕಿ. ಅದು ನೀರು ಹಾಕೋವಾಗ ಚಿಟ್ ಚಿಟ ಅಂತ ಎಗರುತ್ತೆ. ಆವಾಗ ಇನ್ನೊಂದು ಗಿಡ ಮೊಳಕೆ ಬರುತ್ತೆ. ನಾವೇನು ಮತ್ತೆ ಮಣ್ಣು ಹಾಕೋದು ಏನಿಲ್ಲ, ಅದಷ್ಟಿಗದೇ ಮೊಳಕೆಗಳು ಬರುತ್ತೆ. ನೋಡಿ, ಇವೆಲ್ಲ ನಾನು ಹಂಗೆ ಮಾಡಿರೋದು ಈ ಗಿಡಗಳನ್ನ. ನೀವು ಇದೇ ರೀತಿ ಫಾಲೋ ಮಾಡಿ.
ಈ ಕನಕಾಂಬರ ಗಿಡ ವರ್ಷ ಪೂರ್ತಿ ಬಿಡ್ತಾನೆ ಇರುತ್ತೆ. ಕನಕಾಂಬರ ತುಂಬ ಚೆನ್ನಾಗಿರುತ್ತೆ. ಫೋಟೋಗಳಿಗೆ ನಾವು ಇಟ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ, ಈ ಎರಡು ಟಿಪ್ಸ್ನ ಫಾಲೋ ಮಾಡಿ. ಒಂದು ಗೊಬ್ಬರ ಚೆನ್ನಾಗಿ ಹಾಕಿ, ಆಗಾಗ ಒಂದು ತಿಂಗ್ಳಿಗೆ ಒಂದು ಸರಿ ಆದರೂ ಈ ಗೊಬ್ಬರನ ಹಾಕಿ, ಎಲ್ಲ ಗಿಡಗಳಿಗೂ ಹಾಕಿ. ಗೊಬ್ಬರ ಅಷ್ಟು ಎನರ್ಜಿ ಇನ್ಯಾವುದೂ ಇಲ್ಲ. ಎರಡನೇದಾಗಿ ನೀರು, ನೀರು ತಪ್ಪದೇ ಹಾಕಿ. ಹಾಕೋದ್ರಿಂದ ನೋಡಿ ಇಷ್ಟೊಂದು ಹೂವು ಬಿಡುತ್ತೆ. ನೋಡಿ, ಕಲ್ಲರು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಈ ಈ ಎರಡು ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.